ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ 17ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಈ ಕಥೆಯನ್ನು ಪೂರ್ತಿಯಾಗಿ ಓದ ಬಯಸೋರು ಪ್ರತಿಲೇಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಓದಬಹುದು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಮುಂದುವರ್ಸೋಣ ಅಲ್ಲ. ಮುರಳಿಯ ಮಾತು ಕೇಳಿದ ಛಾಯಾಳಿಗೆ ಕಾಲೇಜ್ಗೆ ಹೋಗಿ ಪಾಠ ಕೇಳುವ ಮನಸ್ಸಾಗಲಿಲ್ಲ. ಸೀದಾ ಬಸ್ ಹತ್ತಿ ಮನೆ ಕಡೆ ಹೊರಟಳು. ಮುರಳಿ ಕೂಡ ಕಾಳಪ್ಪನ ಬಗ್ಗೆ ತಿಳಿಯುವ ಸಲುವಾಗಿ ಅವನ ಮನೆಯಿದ್ದ ಗಲ್ಲಿಯಲ್ಲೇ ಓಡಾಡಲು ಶುರು ಮಾಡಿದ. ಛಾಯಾ ಬಸ್ ಸ್ಟಾಪಿನಿಂದ ಮನೆಗೆ ನಡೆದು ಬರುವಾಗ ಗೀತಾ ಆಟೋವೊಂದರಲ್ಲಿ ತಮ್ಮ ಮನೆಯ ಬಳಿ ಇಳಿಯುತ್ತಾ ಇದ್ದುದನ್ನು ನೋಡಿದಳು. ಅದರ ಬಗ್ಗೆ ಹೆಚ್ಚು ಗಮನ ಕೊಡದೆ ತನ್ನ ಮನೆಯ ಕಡೆಗೆ ತಿರುಗುತ್ತಿದ್ದವಳು ಒಂದೆರಡು ನಿಮಿಷದಲ್ಲಿ ಅದೇ ಆಟೋದಲ್ಲಿ ಸೀರೆ ಉಟ್ಟಿದ್ದ ಸಂಧ್ಯಾ, ಪ್ರೇಮ ಹಾಗೂ ಗೀತಾ ಎಲ್ಲಿಗೋ ಹೊರಟಿದ್ದನ್ನು ಕಂಡಳು. ಮುರಳಿ ಹೇಳಿದ್ದು ನೆನಪಿಗೆ ಬಂದು ಸೀದಾ ಮನೆ ಕಡೆ ಓಡಿದಳು. ಅಮ್ಮ, ಅಮ್ಮ ಎಂದು ಕೂಗುತ್ತಾ ಮನೆಯೊಳಗೆ ಓಡಿ ಬಂದ ಛಾಯಾ, ಅಮ್ಮ, ಸಂಧ್ಯಾನ ಯಾವುದೋ ಮಂತ್ರವಾದಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಎಂದಳು ಒಂದೇ ಉಸಿರಿನಲ್ಲಿ. ಕಾಲೇಜಿಗೆ ಹೋಗಿದ್ದ ಮಗಳು ಅರ್ಧ ತರಗತಿಯಲ್ಲೇ ಮನೆಗೆ ಬಂದು ಸಂಧ್ಯಾಳ ಬಗ್ಗೆ ಹೇಳುತ್ತಿರುವುದನ್ನು ಕಂಡು ಗೊಂದಲಕ್ಕೆ ಒಳಗಾದರು ಚಂದ್ರಿಕಾ. ನೀನು ಕಾಲೇಜಿಗೆ ಹೋಗಿಲ್ವಾ? ಸಂಧ್ಯಾನ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಹೇಳಿಲ್ವಾ ನೀನು? ನೀನಿನ್ನೂ ಚಿಕ್ಕೋಳು, ಚಿಕ್ಕೋಳಾಗೇ ಇರು, ದೊಡ್ಡೋರ ವಿಷಯಕ್ಕೆ ತಲೆ ಹಾಕಬೇಡ. ಅದು ಸರಿ, ಇವತ್ತೇನು ಕಾಲೇಜಿಲ್ವಾ ನಿನಗೆ? ಮನೆಗೆ ಯಾಕೆ ಬೇಗ ಬಂದಿದೀಯಾ ಎಂದು ವಿಚಾರಣೆಗೆ ತೊಡಗಿದರು. ಅಯ್ಯೋ ಅಮ್ಮ, ನೀನು ನನ್ನನ್ನು ಆಮೇಲೆ ಬೈಯುವಂತೆ, ಮೊದಲು ಸಂಧ್ಯಾನ ಕಾಪಾಡಬೇಕು ಎಂದು ಜೋರಾಗಿ ಕಿರ್ಚಿದಳು ಛಾಯಾ. ಛಾಯಾ, ಯಾಕೆ ಹಾಗೆ ಕಿರ್ಚಾಡ್ತಾ ಇದೀಯಾ ಎನ್ನುತ್ತಾ ಅವಳ ಬಳಿ ಬಂದರು ಸುಬ್ಬಣ್ಣ. ಆ ಹೊತ್ತಿನಲ್ಲಿ ತಂದೆಯನ್ನು ಮನೆಯಲ್ಲಿ ನಿರೀಕ್ಷಿಸಿದ ಛಾಯಾ ಬೆದರಿದಳು. ಸುಬ್ಬಣ್ಣ ಮಕ್ಕಳಿಗೆ ಪ್ರೀತಿ ತೋರಿಸುತ್ತಿದ್ದರೂ ಶಿಸ್ತಿನ ಮನುಷ್ಯ. ಮಕ್ಕಳು ಮಿತಿಮೀರಿ ಮಾತನಾಡುವುದು, ಹಿರಿಯರಿಗೆ ಅಗೌರವ ತೋರುವುದನ್ನು ಎಂದೂ ಸಹಿಸುತ್ತಿರಲಿಲ್ಲ. ಅಪ್ಪಾಜಿ, ನೀವು ಆಫೀಸಿಗೆ ಹೋಗಿಲ್ವಾ ಎಂದು ಉಗುಳು ನುಂಗುತ್ತಾ ತಡವರಿಸಿದಳು. ಇಲ್ಲ, ಸ್ವಲ್ಪ ಕೆಲಸ ಇತ್ತು. ಅದಿರಲಿ, ನೀನೇನು ಈ ಹೊತ್ತಲ್ಲಿ ಮನೇಲಿದೆಯಾ? ಕಾಲೇಜಿಗೆ ರಜೆನಾ ಎಂದು ವಿಚಾರಿಸಿದರು. ಓದಿನ ವಿಷಯದಲ್ಲಿ ಅಶಿಸ್ತು ಸಹ್ಯವಲ್ಲ ಅವರಿಗೆ. ಅದು ಅಪ್ಪಾಜಿ, ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು, ಸಂಧ್ಯಾಳ ಚಿಕ್ಕಮ್ಮ ಮತ್ತು ಅಜ್ಜಿ ಅವಳನ್ನು ದೆವ್ವ ಬಿಡಿಸೋರ ಹತ್ರ ಕರ್ಕೊಂಡು ಹೋಗಿದ್ರಂತೆ. ಅದೇ ವಿಷಯನ ಮನೇಲಿ ಹೇಳೋಣ ಅಂತ ಬರ್ತಿದ್ದೆ. ಆವಾಗ ಸಂಧ್ಯಾ, ಗೀತಾ ಆಂಟಿ ಮತ್ತು ಪ್ರೇಮ ಅಜ್ಜಿ ಎಲ್ಲರೂ ಆಟೋದಲ್ಲಿ ಕೂತ್ಕೊಂಡು ಎಲ್ಲಿಗೋ ಹೋದರು. ಇವತ್ತು ಅಮಾಸೆ ಅಲ್ವಾ, ಅದಕ್ಕೆ ಅವಳನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೇನೋ ಅಂದ್ಕೊಂಡೆ. ಮತ್ತು ಅಮ್ಮನಿಗೆ ಅದೇ ವಿಷಯ ಹೇಳ್ತಾ ಇದ್ದೆ ಎಂದಳು ಛಾಯಾ ತಡೆತಡೆದು. ಇಷ್ಟು ಹೇಳುವಷ್ಟರಲ್ಲಿ ಅವಳ ಕಣ್ಣು ತುಂಬಿ ಕೆನ್ನೆಯ ಮೇಲೆ ಹರಿಯುತ್ತಿತ್ತು. ಛಾಯಾ ಹೇಳಿದ ಮಾತು ಸುಬ್ಬಣ್ಣ, ಚಂದ್ರಿಕಾ ಅವರನ್ನು ಆತಂಕಕ್ಕೆ ದೂಡಿತ್ತು. ಸರಿ ಸರಿ, ಇದ್ರ ಬಗ್ಗೆ ನಾವು ವಿಚಾರಿಸ್ತೀವಿ, ನೀನು ನಿನ್ನ ರೂಮಿಗೆ ಹೋಗು, ಮತ್ತು ಎಕ್ಸಾಮ್ ಬೇರೆ ಹತ್ತಿರ ಬರ್ತಾ ಇದೆ, ಓದಿನ ಕಡೆ ಗಮನ ಕೊಡು ಎಂದು ಹೇಳಿ ಅವಳನ್ನು ರೂಮಿಗೆ ಕಳುಹಿಸಿದರು. ಏನಿದು ಚಂದ್ರಿ, ಹೊಸ ವಿಷಯ? ನಾನು ಒಂದು ಹೆಜ್ಜೆ ಚಿದಂಬರಮನ ಮನೆ ಕಡೆ ಹೋಗಿ ಬರ್ತೀನಿ ಎಂದು ಅವಸರವಸರವಾಗಿ ಹೊರಟರು. ತಾವೂ ಅವರ ಹಿಂದೆ ಹೋಗಬೇಕು ಎಂದು ಚಂದ್ರಿಕಾ ಅಂದುಕೊಂಡರೂ ಅಂದು ಗೀತಾ ಬಂದು ಮನೆಯ ಎದುರು ರಸ್ತೆಯಲ್ಲಿ ಕೂಗಾಡಿದ್ದು ನೆನಪಾಗಿ ಹಿಂದೆಗೆದರು ಚಂದ್ರಿಕಾ. ಚಿದಂಬರನ ಮನೆಗೆ ಬಂದವರನ್ನು ಸ್ವಾಗತಿಸಿದ್ದು ಬೀಗ ಹಾಕಿದ್ದ ಬಾಗಿಲು. ಅಲ್ಲಿಯೇ ನಿಂತಿದ್ದ ಪಕ್ಕದ ಮನೆಯ ಹೆಂಗಸನ್ನು ಅದರ ಬಗ್ಗೆ ವಿಚಾರಿಸಿದರು. ಗೀತಕ್ಕ, ಅವರಮ್ಮ ಸಂಧ್ಯಾ ಎಲ್ಲ ಎಲ್ಲಿಗೋ ಆಟೋ ಹತ್ಕೊಂಡು ಹೋದರು. ಗೌತಮನ್ನ ನಮ್ಮ ಮನೇಲೇ ಬಿಟ್ಟು ಹೋಗಿದ್ದಾರೆ. ಸಂಧ್ಯಾಗೆ ಹುಷಾರಿಲ್ಲ, ಯಾವುದೋ ದೇವಸ್ಥಾನಕ್ಕೆ ಹರಕೆ ತೀರ್ಸೋಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರು ಎಂದರು ಪಕ್ಕದ ಮನೆಯವರು. ಸುಬ್ಬಣ್ಣನವರಿಗೆ ಛಾಯಾಳ ಮಾತು ನಿಜವಿರಬೇಕು ಎನಿಸಿತು. ಕೂಡಲೇ ಚಿದಂಬರನ ಆಫೀಸಿಗೆ ಫೋನ್ ಮಾಡಿದರು. ಹಲೋ ಚಿದಂಬರ, ಸ್ವಲ್ಪ ಮಾತಾಡಬೇಕಾಗಿತ್ತು, ಆಫೀಸಿಗೆ ರಜೆ ಹಾಕ್ಬಿಡು, ನಾನು ಈಗಲೇ ನಿನ್ನ ಆಫೀಸ್ ಹತ್ರ ಬರ್ತೀನಿ ಎಂದರು. ಸುಬ್ಬಣ್ಣನ ದನಿಯಲ್ಲಿ ಇದ್ದ ಗಾಬರಿ ಚಿದಂಬರ ಅವರಿಗೆ ಏನೋ ಕೆಡುಕಿನ ಸೂಚನೆಯನ್ನು ನೀಡಿತು. ಯಾಕೆ ಸುಬ್ಬಣ್ಣ, ಏನು ವಿಷಯ? ನಮ್ಮನೇಲಿ ಎಲ್ಲ ಆರಾಮಿದ್ದಾರೆ ತಾನೇ? ಸಂಧ್ಯಾ ಪುಟ್ಟಿದೇನಾದರೂ ಎಂದವರು ಮುಂದೆ ಮಾತನಾಡಲಾರದೆ ಬಿಕ್ಕಿದರು. ನೀನು ಗಾಬರಿ ಪಡೋಂಥದ್ದೇನಿಲ್ಲ ಚಿದಂಬರ, ಸಮಾಧಾನವಾಗಿರು, ನಾನು ಈಗಲೇ ಅಲ್ಲಿಗೆ ಬರ್ತೀನಿ ಎಂದು ಕರೆ ತುಂಡರಿಸಿದರು ಸುಬ್ಬಣ್ಣ. ಮನೆಗೆ ಬಂದವರೇ, ಚಂದ್ರಿ, ಛಾಯಾ ಇಬ್ಬರು ನನ್ನ ಜೊತೆಗೆ ಬನ್ನಿ ಎನ್ನುತ್ತಾ ಇಬ್ಬರನ್ನು ಹೊರಟಿಸಿ ಆಟೋದಲ್ಲಿ ಚಿದಂಬರನ ಆಫೀಸ್ ಕಡೆ ಹೊರಟರು. ಅತ್ತ ಪ್ರಯಾಣಿಸುತ್ತಲೇ, ಛಾಯಾ, ನಿನಗೆ ಈ ವಿಷಯ ಯಾರು ಹೇಳಿದ್ದಮ್ಮ? ಮತ್ತು ಅವಳನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಏನಾದರೂ ಹೇಳಿದ್ರಾ ಎಂದು ವಿಚಾರಿಸಿದರು.
ಅಪ್ಪಾಜಿ, ನಮ್ಮ ಕಾಲೇಜಲ್ಲಿ ಓದ್ತಾ ಇರೋ ಮುರಳಿ ಅನ್ನೋರು ನನಗೆ ವಿಷಯ ಹೇಳಿದ್ರು. ಸಂಧ್ಯಾ ನಾನು ಇಬ್ಬರೂ ಅವರಿಗೆ ಚೆನ್ನಾಗಿ ಪರಿಚಯ ಇದ್ದೀವಿ. ಸಂಧ್ಯಾ ಹಾಡಿನ ಕಾಂಪಿಟೇಷನ್ಗೆ ಯಾಕೆ ಬರಲಿಲ್ಲ ಅಂತ ತುಂಬ ವಿಚಾರಿಸ್ತಾ ಇದ್ದರು. ಅವರು ಸಂಧ್ಯಾನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ನೋಡಿದ್ರಂತೆ. ಅವಳನ್ನು ದೇವಸ್ಥಾನದಲ್ಲಿ ನೋಡಿ ಏನೋ ತೊಂದರೆಯಲ್ಲಿ ಇದ್ದಾಳೆ ಅಂತ ಅನ್ನಿಸ್ತಂತೆ. ಮಾರನೇ ದಿನ ಗೀತಾ ಆಂಟಿ ಮತ್ತು ಪ್ರೇಮ ಅಜ್ಜಿ ಇಬ್ಬರೂ ಅದ್ಯಾರೋ ಹೆಂಗಸಿನ ಹತ್ರ ಮಾತಾಡ್ತಾ ಇರೋದನ್ನು ಕೇಳಿಸಿಕೊಂಡರಂತೆ. ಹಾಗಾಗಿ ಇವತ್ತು ಬೆಳಿಗ್ಗೆ ನನಗೆ ಸಂಧ್ಯಾಗೆ ಏನು ತೊಂದರೆ ಆಗಿದೆ ಅಂತ ವಿಚಾರಿಸಿದ್ರು. ನಾನು ಅದಕ್ಕೆ ಅವಳಿಗೆ ಹುಷಾರಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಗೀತಾ ಆಂಟಿ ಅವರನ್ನು ಮಂತ್ರವಾದಿ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ, ಅವರೆಲ್ಲ ತುಂಬ ಕೆಟ್ಟ ಜನ, ಸಂಧ್ಯಾನ ಇದರಿಂದ ಕಾಪಾಡಬೇಕು ಅಂತ ಹೇಳಿದರು ಎಂದು ವಿಸ್ತಾರವಾಗಿ ತಿಳಿಸಿದಳು. ಛಾಯಾ ಇಷ್ಟು ಮಾತನಾಡುವಷ್ಟರಲ್ಲಿ ಚಿದಂಬರನ ಆಫೀಸಿನ ಬಳಿ ಬಂದಿದ್ದರು ಮೂವರು. ಚಿದಂಬರ ಕೂಡ ಇವರಿಗಾಗಿಯೇ ಕಾಯುತ್ತಾ ನಿಂತಿದ್ದರು. ಚಂದ್ರಿಕಾ, ಛಾಯಾ ಇಬ್ಬರನ್ನು ಅಲ್ಲಿ ನೋಡಿ ಚಿದಂಬರ ಅವರ ಮನಸ್ಸು ಯಾವುದೋ ಕೇಡನ್ನೇ ಶಂಕಿಸಿತು. ಏನಾಯಿತು ಸುಬ್ಬಣ್ಣ, ಯಾಕೆ ಎಲ್ಲರೂ ಇಲ್ಲಿಗೆ ಬಂದಿದ್ದೀರಾ? ಎಷ್ಟೇ ಧೈರ್ಯ ತಂದುಕೊಂಡರೂ ಧ್ವನಿ ನಡುಗುತ್ತಾ ಇದ್ದಿದ್ದು ಎಲ್ಲರ ಅರಿವಿಗೂ ಬಂದಿತ್ತು. ನೀನು ಹೆದರೋಂಥದ್ದೇನಿಲ್ಲ ಚಿದಂಬರ. ಗೀತಾ ಮತ್ತು ಪ್ರೇಮ ಚಿಕ್ಕಿ ಸಂಧ್ಯಾನ ಎಲ್ಲಿಗೋ ಕರ್ಕೊಂಡು ಹೋಗಿದ್ದಾರೆ, ಅದು ಎಲ್ಲಿಗೆ ಅಂತ ನಿನಗೇನಾದರೂ ಗೊತ್ತಾ ಎಂದು ಕೇಳಿದರು ಸುಬ್ಬಣ್ಣ. ಅದಾ ವಿಷಯ ಎನ್ನುತ್ತಾ ನಿಟ್ಟುಸಿರು ಬಿಟ್ಟವರು, ಅದೇನೋ ಅವಳ ಗ್ರಾಚಾರ ಚೆನ್ನಾಗಿಲ್ಲ ಅಂತ ಹೇಳಿ ದೇವಸ್ಥಾನದಲ್ಲಿ ಪೂಜೆ ಕೊಟ್ಟಿದ್ದೀವಿ, ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ನಿನ್ನೆನೇ ಹೇಳಿದರು ಅತ್ತೆ. ಏನೋ ಯಾವ ಪ್ರಯತ್ನದಿಂದ ಆದರೂ ಅವಳು ಸರಿ ಹೋಗಲಿ ಅಂತ ನಾನು ಹ್ಞೂ ಅಂದಿದ್ದೆ. ಯಾಕೆ, ಏನಾಯಿತು ಎಂದು ಕುತೂಹಲದಿಂದ ಕೇಳಿದರು. ಏನಾಗಿಲ್ಲ, ಯಾವ ದೇವಸ್ಥಾನಕ್ಕೆ ಹೋಗಿರೋದು ಎಂದು ಕೇಳಿದ ಸುಬ್ಬಣ್ಣನಿಗೆ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಎಂದು ಉತ್ತರಿಸಿದರು ಚಿದಂಬರ. ಹೌದಾ, ನಾವು ಸ್ವಲ್ಪ ಅಲ್ಲಿಗೆ ಹೋಗೋಣ ಬನ್ನಿ ಎಂದು ಎಲ್ಲರೂ ಹೊರಟರು. ಹ್ಞೂ ಹ್ಞೂ ಎಂದು ಭಯಂಕರವಾಗಿ ಹೂಂಕಾರ ಮಾಡುತ್ತಾ ಕುಳಿತಿದ್ದ ಕಾಳಪ್ಪ. ಆಯ್, ಅವರಿನ್ನೂ ಬಂದಿಲ್ಲ ಇರು, ಈಗಲೇ ನಂಗೊಂದು ಮಾತು ಹೇಳ್ಬಿಡು. ಆ ಹುಡುಗಿನ ಬಲಿ ಕೊಡೋಕ್ಕೆ ಹೆಂಗಾಯ್ತದೆ? ಅವ್ರವ್ವ ನಿನ್ನ ಸುಮ್ಮನೆ ಬಿಟ್ಬಿಟ್ಟಾಳಾ ಎಂದಳು ಕುತೂಹಲ ತಡೆಯಲಾಗದೆ. ಅದಕ್ಕೆಯ ನಿನ್ನ ಮಂಕು ಅನ್ನೋದು. ಬಲಿ ಕೊಡ್ತೀನಿ, ನಿಮ್ಮ ಹುಡುಗಿನ ಇಲ್ಲಿ ಬಿಟ್ಟೋಗಿ ಅಂತ ಹೇಳ್ತೀನ ನಾನು? ಹಂಗೆ ಯಾರು ಹೇಳೋಕ್ಕಾಯ್ತದ? ಅದಕ್ಕೆಲ್ಲ ಬ್ಯಾರೆ ಇದಾನನೇ ಐತೆ, ನೀನು ಮಾತಾಡದೆ ಒಸಿ ಸುಮ್ಕಿರು ಎಂದು ರೇಗಿದ ಕಾಳಪ್ಪ.
ಮಾಂಕಾಳಿ, ಮಾಂಕಾಳಿ ಎನ್ನುತ್ತಾ ಬಂದಳು ನಡುವಯಸ್ಸಿನ ಮಹಿಳೆಯೊಬ್ಬಳು. ಏನ ರುದ್ರಿ, ಹಂಗ್ಯಾಕೆ ಒದರ್ತೀಯಾ ಎಂದು ರೇಗಿದಳು ಮಾಂಕಾಳಿ. ಕಾಳಪ್ಪ ತನ್ನ ಮೇಲೆ ರೇಗಿದ್ದನ್ನು ತೀರಿಸಿಕೊಳ್ಳಬೇಕಿತ್ತಲ್ಲ. ಅವಮ್ಮ ಹುಡುಗಿನ ಕರ್ಕೊಂಡು ಬಂದ್ಯಾರೆ, ಕಾಳಪ್ಪನ ಮನೆ ತಾವ ನಿಂತು ನಿಂಗೋಸ್ಕರ ಕಾಯ್ತವ್ರೆ, ಕಾಳಿ ಗುಡಿ ತಾವ ಬರೋಕ್ಕೆ ಹೇಳಾ ಎಂದ ರುದ್ರಿಗೆ, ಬೇಡ ಬೇಡ, ಅವರಲ್ಲೇ ಇರಲಿ, ನಾನು ಬರ್ತೀನಿ ಅಂತ ಹೇಳು ಎಂದವಳು ಕಾಳಪ್ಪನ ಬಳಿ ಹೋಗಿ, ಅವರೆಲ್ಲ ಬಂದಾಯಿತು, ಕರ್ಕೊಂಬರ್ಲಾ ಎಂದು ಕೇಳಿದಳು. ಇನ್ನು 10 ನಿಮಿಷ ಬಿಟ್ಟು ಕರ್ಕೊಂಡು ಬಾ ಎಂದು ಹೇಳಿ ಪೂಜೆಗೆ ಬೇಕಾದ ತಯಾರಿ ಮಾಡಿಕೊಳ್ಳತೊಡಗಿದ ಕಾಳಪ್ಪ. ತನ್ನ ಚಿಕ್ಕಮ್ಮ ಹಾಗೂ ಅಜ್ಜಿ ಕರೆತಂದ ಕಡೆ ಕಣ್ಣರಳಿಸಿ ನೋಡುತ್ತಿದ್ದಳು ಸಂಧ್ಯಾ. ಹುಟ್ಟಿದಾರಭ್ಯ ನೋಡದ ಹೊಲಸನ್ನು ಕಂಡು ಮನ ಹೀಕರಿಸಿತ್ತು. ಅಲ್ಲಿಂದ ಹೋದರೆ ಸಾಕೆನಿಸಿತ್ತು. ಅಜ್ಜಿ, ಮನೆಗೆ ಹೋಗೋಣ, ಎಷ್ಟು ಗಲೀಜಾಗಿದೆ ಇಲ್ಲಿ. ನೀವು ಹೇಳಿದ್ದು ಪೂಜೆ ಮಾಡ್ಸೋಕೆ ಹೋಗೋಣ ಅಂತ ತಾನೇ? ಇಂಥ ಕಡೆ ಎಲ್ಲ ಎಂಥ ಪೂಜೆ ಮಾಡ್ತಾರೆ? ಪೂಜೆ ಮಾಡಿಸೋಕ್ಕೆ ದೇವಸ್ಥಾನದ ಹತ್ರ ತಾನೇ ಹೋಗಬೇಕು, ಬನ್ನಿ ಅಲ್ಲಿಗೆ ಹೋಗೋಣ ಎಂದು ಗೋಗರೆದಳು ಸಂಧ್ಯಾ. ಅಲ್ಲಿಗೆ ಬಂದ ಮಾಂಕಾಳಿ, ನೋಡಿದ್ರವ್ವ, ಅದರ ಆಟ ಶುರು ಮಾಡ್ಕೊಂಡ್ಬಿಟ್ಟವಳೆ, ನಮ್ಮ ಕಾಳಪ್ಪನ ತಾವ ಬರಲ್ಲ ಅಂತ ಹೇಳ್ತವಳೆ ಎಂದು ಕೈ ಬಾಯಿ ತಿರುಗಿಸಿ ಹೇಳಿದಾಗ ಗೀತಾ ಪ್ರೇಮ ಇಬ್ಬರೂ ಅವಳ ಮಾತಿಗೆ ಸೈಗುಟ್ಟಿದರು. ಕಾಳಪ್ಪ ಇಲ್ವಾ? ಇನ್ನೂ ಎಷ್ಟು ಹೊತ್ತಾಗುತ್ತೆ ಪೂಜೆ ಮಾಡೋದು ಎಂದು ಕೇಳಿದ ಗೀತಾಳಿಗೆ, ಕಾಳಪ್ಪ ನಿಮ್ಮ ಪೂಜೆಗೇ ಎಲ್ಲ ರೆಡಿ ಮಾಡ್ಕೋತಾವನೆ, ಇಂಥ ಪೂಜೆ ಎಲ್ಲ ಮನೆಯಾಗ ಮಾಡೋಕ್ಕಾಗಕ್ಕಿಲ್ಲ, ಅದಕ್ಕೆ ಅಂತಲೇ ಬ್ಯಾರೆ ಜಾಗ ಐತೆ, ಅಲ್ಲಿಗೆ ಹೋಗುಮ ಎಂದಳು ಮಾಂಕಾಳಿ. 10 ನಿಮಿಷ ಬಿಟ್ಟು ಬಂದ ರುದ್ರಿ, ಮಾಂಕಾಳಿ ಮಗಿನ ಕರ್ಕೊಂಡು ಬರಬೇಕಂತೆ ಎಂದಳು. ನಡೀರಿ ಹೋಗೋಣ ಎಂದ ಮಾಂಕಾಳಿಯ ಮಾತು ಕೇಳಿ, ನಾನು ಮನೆಗೆ ಹೋಗ್ತೀನಿ, ನಾನು ಎಲ್ಲಿಗೂ ಬರಲ್ಲ ಎನ್ನುತ್ತಾ ಹಿಂದೆ ತಿರುಗಿದಳು ಸಂಧ್ಯಾ. ಎಲ್ಲಿಗೋಯ್ತೀಯಾ? ನೀನು ಕಳಿಸ್ಬೇಕಾದ ಕಡೆ ನಮ್ಮ ಕಾಳಪ್ಪ ಕಳಿಸ್ತಾನೆ, ಬಾಯಿ ಮುಚ್ಕೊಂಡು ನಡಿಯಮ್ಮಿ ಎಂದು ಕೆಂಗಣ್ಣು ಬೀರುತ್ತಾ ಹೇಳಿದ ಮಾಂಕಾಳಿಯ ನೋಡಿ ಬೆಚ್ಚಿದಳು ಸಂಧ್ಯಾ. ಅಜ್ಜಿ ಪ್ಲೀಸ್ ಎಂದವಳ ಎಡಗೈ ಹಿಡಿದು ದರದರನ ಎಳೆದುಕೊಂಡು ಹೋಗತೊಡಗಿದಳು ಮಾಂಕಾಳಿ. ಮಾಂಕಾಳಿಯನ್ನು ಹಿಂಬಾಲಿಸಿ ನಡೆದರು ಗೀತಾ ಹಾಗೂ ಪ್ರೇಮ. ಮಾಂಕಾಳಿಯಿಂದ ತನ್ನ ಕೈ ಬಿಡಿಸಿಕೊಳ್ಳಲಾಗದೆ ಒದ್ದಾಡುತ್ತಾ ಹಿಂದೆ ನಡೆದಳು ಸಂಧ್ಯಾ. ಇದೇಯ ಚೌಡಿಬನ, ಇಲ್ಲೇ ನಿಮ್ಮ ಮೊಗಕ್ಕೆ ಒಂದು ಗತಿ ಕಾಣಿಸೋದು ಎಂದು ಜಾಗದ ಪರಿಚಯ ಮಾಡಿಕೊಟ್ಟಳು ರುದ್ರಿ. ದೊಡ್ಡ ದೊಡ್ಡ ಮರಗಳಿಂದ ಆವೃತವಾದ ಆ ಜಾಗ ನೋಡಿದರೆ ಭಯ ಬೀಳುವಂತೆ ಇತ್ತು. ಮರದ ಬಿಳಿಲುಗಳು ಆಕಾಶದಿಂದ ಪಾತಾಳದವರೆಗೂ ಇವೆಯೇನೋ ಎಂಬ ಭ್ರಮೆ ಹುಟ್ಟಿಸುವಷ್ಟು ದೊಡ್ಡದಾಗಿ ಇದ್ದವು. 200 ಹೆಜ್ಜೆಗಳಷ್ಟು ನೊಳಗೆ ನಡೆದ ಮೇಲೆ ಒಂದು ಗುಹೆಯಂಥ ಗುಡಿಸಲು ಕಾಣುತ್ತಿತ್ತು.
ನಾನು ಬರೋದಿಲ್ಲ, ನನ್ನ ಬಿಟ್ಟು ಬಿಡಿ, ಕೈ ಕೊಸರಿಕೊಳ್ಳುತ್ತಾ ಹೇಳಿದಳು ಸಂಧ್ಯಾ. ಗುಡಿಸಿಲ ಬಾಗಿಲಿಗೆ ಬಂದು ನಿಲ್ಲುತ್ತಿದ್ದ ಹಾಗೆ ಒಳಗಿನಿಂದ, ಬಂದ್ಯಾ ಬಾ, ನಿಂಗೋಸ್ಕರನೇ ಕಾಯ್ತಾ ಇದ್ದೆ, ಒಳಗೆ ಬಾ ಎಂದು ಕರ್ಕಶ ದನಿಯಲ್ಲಿ ಕೂಗಿದ ಕಾಳಪ್ಪ. ಅವನ ದನಿ ಕೇಳಿದ ಗೀತಾ ಪ್ರೇಮ ಒಮ್ಮೆ ಬೆಚ್ಚಿಬಿದ್ದರು. ಸಂಧ್ಯಾ ಹೆದರಿಕೆಯಿಂದ ಅಲ್ಲಿಯೇ ಜೋರಾಗಿ ಅಳಲು ಪ್ರಾರಂಭಿಸಿದಳು. ರುದ್ರಿ ಮಾಂಕಾಳಿ ಇಬ್ಬರೂ ಅವಳ ಕೈ ಹಿಡಿದು ಒಳಗೆ ಎಳೆಯಲು ಒಳಗೆ ಹೋಗಲಾರೆ ಎಂದು ಹಠ ಮಾಡುತ್ತಾ ಗುಡಿಸಲಿನ ಹೊರಭಾಗದಲ್ಲೇ ಕುಕ್ಕರಿಸಿದಳು ಸಂಧ್ಯಾ. ಬರಾಕಿಲ್ವಾ? ಅದು ಹೆಂಗೆ ನನ್ನಿಂದ ತಪ್ಪಿಸ್ಕೊಳ್ತೀಯೋ ನಾನು ನೋಡೇ ಬಿಡ್ತೀನಿ ಎನ್ನುತ್ತಾ ಹೊರಬಂದ ಕಾಳಪ್ಪನ ಭಯಾನಕ ವೇಷವನ್ನು ನೋಡಿ ಸಂಧ್ಯಾ ಕಿಟಾರನೆ ಕಿರುಚಿದಳು. ಕತ್ತಲೆಯಷ್ಟು ಕಪ್ಪಾದ ಮೈಮೇಲೆ ಬಿಳಿಯ ಬೂದಿ ಬಳಿದುಕೊಂಡು ಹಣೆಯ ಮೇಲೆ ಕೆಂಪು ಕುಂಕುಮದ ಢಾಳಾದ ನಾಮ ಬರೆದು ಕಡುಗೆಂಪು ಪಂಚೆಯನ್ನು ಮಂಡಿಯವರೆಗೂ ಕಚ್ಚೆ ಹಾಕಿ ಉಟ್ಟಿದ್ದ ಕಾಳಪ್ಪ ಎಂಥ ಗಂಡದೇವರಿಗೂ ಅವನನ್ನು ಆ ವೇಷದಲ್ಲಿ ನೋಡಿ ಗುಂಡಿಗೆ ಅದರುವಂತಿತ್ತು. ಬತ್ತೀಯಾ ಇಲ್ವಾ ಎಂದು ಹೂಂಕರಿಸಿದ. ಬರಲ್ಲ ಎಂದ ಸಂಧ್ಯಾಳಿಗೆ ಅವನ ಕೈಲಿದ್ದ ಚಾಟಿಯಿಂದ ಒಂದೇಟು ಬಿದ್ದಿತು. ಆ ಏಟಿಗೆ ಸಂಧ್ಯಾಳಷ್ಟೇ ಅಲ್ಲದೆ ಗೀತಾ ಪ್ರೇಮ ಕೂಡ ಬೆದರಿದರು. ಬತ್ತೀಯಾ ಇಲ್ವಾ ಎಂದವನಿಗೆ ಮತ್ತೆ ಬರಲ್ಲ ಎಂದು ಹೇಳಲು ಹೊರಟವಳು ಅವನ ಕೈ ಚಾಟಿಯ ಬಳಿ ಹೋಗಲು ಬರ್ತೀನಿ ಬರ್ತೀನಿ ಎಂದಳು. ಗೀತಾ ಪ್ರೇಮ ಅವರೆಡೆ ಗೆಲುವಿನ ನಗೆ ಬೀರುತ್ತಾ ಒಳಹೊಕ್ಕ ಕಾಳಪ್ಪ. ಗೀತಾ, ನಾವಿಲ್ಲಿಗೆ ಬರಬಾರ್ದಾಗಿತ್ತೇನೋ ಕಣೆ. ಎಷ್ಟು ಭಯಂಕರವಾಗಿ ಕಾಣಿಸ್ತಾ ಇದ್ದಾನೆ. ನನಗೇ ಎಷ್ಟು ಭಯ ಆಗ್ತಿದೆ, ಇನ್ನು ಪಾಪ ಆ ಮಗು ಎನ್ನುತ್ತಿರುವಂತೆಯೇ, ನೀವು ಒಳಗೆ ಹೋಗ್ರಿ ಅವ್ವ ಎಂದಳು ರುದ್ರಿ. ಒಳಗೆ ಕಾಲಿಟ್ಟ ಸಂಧ್ಯಾಳಿಗೆ ಅಲ್ಲಿ ಇದ್ದ ದುರ್ನಾತಕ್ಕೆ ಹೊಟ್ಟೆ ತೊಳಸುವಂತಾಯಿತು. ಅಲ್ಲಿ ಹಾಸಿದ್ದ ಒಂದು ಚಾಪೆಯ ಮೇಲೆ ಸಂಧ್ಯಾಳನ್ನು ಕೂರಿಸಿದನು ಕಾಳಪ್ಪ. ಅವಳೆದುರಿಗೆ ಒಂದು ಬೆಂಕಿಯ ಕುಂಡವಿಟ್ಟು ಚಿಕ್ಕ ಚಿಕ್ಕ ಸೌದೆ ಹಾಕಿ ಉರಿ ಹಚ್ಚಿದನು. ಆ ಬೆಂಕಿಯ ಬೆಳಕಲ್ಲಿ ಇನ್ನಷ್ಟು ಭಯಂಕರವಾಗಿ ಕಂಡನು ಕಾಳಪ್ಪ. ಆ ಕುಂಡದ ಸುತ್ತ ಜೋಡಿಸಿಟ್ಟ ಮೂಳೆಗಳು, ತಲೆಬುರುಡೆಗಳನ್ನೆಲ್ಲ ನೋಡಿ ಬೆದರಿ ಚೀರಿ ಪ್ರಜ್ಞೆ ತಪ್ಪಿದಳು ಸಂಧ್ಯಾ. ನೋಡಿದ್ರಾ, ಇದು ನಮ್ಮ ಕಾಳಪ್ಪನ ಮಹಿಮೆ. ಅವನು ಕಾಣ್ತಾ ಇದ್ದಂಗೆಯ ದೆಯ್ಯ ಹೆಂಗೆ ವಿಲಿ ವಿಲಿ ಅಂತ ಒದ್ದಾಡ್ತಾ ಐತೆ. ನಿಮ್ಮ ಮಗ ಬಿರ್ನೆ ಹುಷಾರಾಯ್ತದೆ ಬಿಡು ಎಂದಳು ರುದ್ರಿ. ಪ್ರಜ್ಞೆ ತಪ್ಪಿದ್ದ ಸಂಧ್ಯಾಳ ಮೇಲೆ ಒಂದಿಷ್ಟು ಅರಿಶಿನ ಕುಂಕುಮ ಎಲ್ಲ ಸುರಿದನು. ಆ ಬೆಳಕು ಕತ್ತಲೆಯ ಆಟದಲ್ಲಿ ವಿಕಾರವಾಗಿ ಕಾಣುತ್ತಿದ್ದಳು ಸಂಧ್ಯಾ. ನೋಡಿ ನೋಡಿ, ನಿಮ್ಮ ಮಗಿನ ಮೇಲೆ ಅವರವ್ವ ಬಂದಾಳೆ. ಏಟ್ ಕಳಕಳಿಯಾಗಿದ್ದ ಮಗ ಈಗ ನೋಡು ಹೆಂಗೆ ವಿಕಾರವಾಗಿ ಕಾಣ್ತವಳೆ. ರುದ್ರಿ ಕುಳಿತಲ್ಲೇ ರನ್ನಿಂಗ್ ಕಾಮೆಂಟ್ರಿ ಕೊಡುತ್ತಿದ್ದಳು. ಸಂಧ್ಯಾಳ ಮೇಲೆ ಒಂದಿಷ್ಟು ನೀರು ಎರಚಿದನು ಕಾಳಪ್ಪ. ಸಂಧ್ಯಾಳಿಗೆ ಪ್ರಜ್ಞೆ ಮೂಡಿತ್ತು. ಏನು ನಿನ್ನ ಹೆಸರು ಎಂದು ಜೋರಾಗಿ ಅರಚಿದ.
ಸಂಧ್ಯಾ ಎಂದಳು ನಿಧಾನವಾಗಿ. ಆ ಮಣಿ, ನನ್ನ ಹತ್ರ ಈ ನವರಂಗಿ ಆಟ ಎಲ್ಲ ಕಟ್ಟಿಟ್ಬಿಡು, ನಿನ್ನ ಹೆಸರು ಸುವರ್ಣ ತಾನೇ ಎಂದನು. ಅಲ್ಲ, ನಾನು ಸಂಧ್ಯಾ ಎಂದಾಗ ಬೇವಿನ ಸೊಪ್ಪಿನ ದಂಟಿನಿಂದ ಚಟೀರೆಂದು ಹೊಡೆದನು. ಉರಿ ತಾಳಲಾಗದೆ ಕಿರುಚಿದಳು ಸಂಧ್ಯಾ. ನಿಜ ಹೇಳು, ಯಾರು ನೀನು ಎಂದಾಗ ದೈನ್ಯವಾಗಿ ಅಜ್ಜಿ ಚಿಕ್ಕಮ್ಮನ ಕಡೆ ನೋಡಿ, ಅಜ್ಜಿ ಪ್ಲೀಸ್ ಹೊಡಿಬೇಡ ಅಂತ ಹೇಳಿ ಎಂದು ಅಲ್ಲಿಂದ ಎದ್ದು ಬರಲು ನೋಡಿದಳು. ಅವಳ ಕೈಕಾಲನ್ನು ತನ್ನ ಕೈಕಾಲುಗಳಿಂದ ಬಂಧಿಸಿದ್ದಳು ಮಾಂಕಾಳಿ. ಅವಳು ಪಡುತ್ತಿರುವ ಬಾಧೆಯನ್ನು ನೋಡಲಾರದೆ ಹೋದರು ಗೀತಾ ಮತ್ತು ಪ್ರೇಮ. ಅಯ್ಯೋ, ಮಗುಗೆ ಎಷ್ಟು ನೋವಾಗ್ತಾ ಇದೆಯೋ ಏನೋ, ನಾವಿಲ್ಲಿಗೆ ಬರಲೇಬಾರ್ದಾಗಿತ್ತು ಎಂದು ಅಲವತ್ತುಕೊಂಡರು ಪ್ರೇಮ. ಒಟ್ಟಿಗೆ ನಾಲ್ಕೈದು ಏಟು ಕೊಟ್ಟ ಕಾಳಪ್ಪ, ನಿಜ ಬೊಗಳು, ಯಾರು ನೀನು, ಸುವರ್ಣ ತಾನೇ ಎಂದಾಗ ಆ ನೋವು ಉರಿ ತಾಳಲಾರದೆ, ಹೌದು ಹೌದು, ನಾನೇ ಸುವರ್ಣ, ನಾನೇ ಸುವರ್ಣ ಎಂದು ಚೀರಿದಳು. ನೋಡಿದ್ರಾ ಹೆಂಗೆ ನಿಜ ಹೇಳಿಸ್ಬಿಟ್ಟೆ ಎಂದು ಗೀತಾ ಪ್ರೇಮರ ಕಡೆ ತಿರುಗಿ ಹೇಳಿದವನು, ಏನು ಬೇಕು ನಿಂಗೆ ಎಂದು ಜೋರಾಗಿ ಕೇಳಿದನು. ಅವನ ಹೊಡೆತಗಳಿಂದ ತ್ರಾಣ ಕಳೆದುಕೊಂಡಿದ್ದ ಸಂಧ್ಯಾ, ಏನು ಬೇಡ, ನನಗೇನೂ ಬೇಡ ಎಂದು ಅಳತೊಡಗಿದಳು. ನಂಗೆ ಗೊತ್ತೈತೆ, ನಂಗೆ ಗೊತ್ತದೆ ನಿಂಗೇನು ಬೇಕು ಅಂತ ಎಂದವನೇ ಸಂಧ್ಯಾಳ ಮುಖದ ಮುಂದೆ ಕೋಳಿಯೊಂದನ್ನು ಹಿಡಿದು ಅದರ ಕುತ್ತಿಗೆಯನ್ನು ಕಚಕ್ ಎಂದು ಕತ್ತರಿಸಿದ. ಬುಳಬುಳನೆ ಉಕ್ಕುತ್ತಿದ್ದ ಬಿಸಿ ರಕ್ತ ನೋಡಿ ತಲೆ ತಿರುಗಿ ಬಿದ್ದಳು ಸಂಧ್ಯಾ. ಸಂಧ್ಯಾ ಇನ್ನೂ ಎಷ್ಟು ಹಿಂಸೆ ಅನುಭವಿಸಬೇಕಾಗಿದೆಯೋ ಏನೋ. ಈ ಎಲ್ಲ ಹಿಂಸೆಯಿಂದ ಅವಳಿಗೆ ಮುಕ್ತಿ ಕೊಡಿಸೋರು ಯಾರು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.